ಶಾಸಕ ಗಾಲಿ ಜನಾರ್ದನ ರೆಡ್ಡಿ ವಿರುದ್ಧ ಮಾಡಿದ ಕಾಂಗ್ರೆಸ್ ಪ್ರತಿಭಟನೆ ಗೊಂದಲದ ಗೂಡಾಗಿ ಉಳಿದಿದೆ. ಗಂಗಾವತಿ ನಗರದ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ವಿರುದ್ಧ ನಡೆದ ಪ್ರತಿಭಟನೆ ಕಾಂಗ್ರೆಸ್ನಲ್ಲಿ ಎರಡು ಬಣಗಳು, ಉತ್ತರ ಧ್ರುವದಿಂ ದಕ್ಷಿಣ ಧ್ರುವದಿಂ ಎನ್ನುವ ಗಾದೆ ತರ ಇವತ್ತಿನ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆ ಶಾಮೀದ್ ಮನಿಯಾರ್ ನೇತೃತ್ವದಲ್ಲಿ ನಡೆದರೆ ಇನ್ನೊಂದು ಬಣದ ಪ್ರತಿಭಟನೆ ಅನ್ಸಾರಿ ಅವರ ಬೆಂಬಲಿಗರಿಂದ ನಡೆಯಿತು. ಸಿಎಂ ಸಿದ್ದರಾಮಯ್ಯ ವಿರುದ್ಧ ಅವಹೇಳನಕಾರಿಯಾಗಿ ಶಾಸಕ ಜನಾರ್ದನ್ ರೆಡ್ಡಿ ಮಾತನಾಡಿದ್ದಾರೆ ಎಂದು ನಡೆಸಲಾದ ಕಾಂಗ್ರೆಸ್ ಪಕ್ಷದ ಪ್ರತಿಭಟನೆ ಕಂಡುಬಂದಿತು. ಅದರಲ್ಲಿ ಪ್ರತಿಭಟನೆಗೆ ಸಂಸದರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು, ಜಿಲ್ಲಾಧ್ಯಕ್ಷ ಭೈಪೂರ ಅವರು ಬರುತ್ತಾರೆಂದು ಕಾರ್ಯಕರ್ತರು ಹುಮ್ಮಸ್ಸಿನಿಂದ ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯಲ್ಲಿ ಯಾರೂ ಸಹ ಭಾಗಿಯಾಗಲಿಲ್ಲ. ಸ್ಥಳೀಯ ಕಾಂಗ್ರೆಸ್ನಲ್ಲಿ ಎರಡು ಬಣಗಳಾಗಿ ಕಂಡುಬಂದಿದ್ದು ವಿಶೇಷವಾಗಿತ್ತು. ಒಟ್ಟಾರೆಯಾಗಿ ಎರಡೂ ಬಣದಿಂದಲೂ ಮಿಶ್ರ ಪ್ರತಿಕ್ರಿಯೆ. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶಾಮೀದ್ ಮನಿಯಾರ್ ಮಾತನಾಡಿ, ಅಂಜನಾದ್ರಿಗೆ ಅನುದಾನವನ್ನು ನಮ್ಮ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ ಎಂದು ಹಾಲಿ ಶಾಸಕ ಜನಾರ್ದನ ರೆಡ್ಡಿ ಅವರು ಅದನ್ನ ಹೆಮ್ಮೆಯಿಂದ ಹೇಳಿಕೊಂಡಿದ್ದರು. ಜೊತೆಗೆ ಆನೆಗುಂದಿ ಉತ್ಸವದಲ್ಲಿ ಸಹಿತ ಅನುದಾನ ಕೇಳಿದ್ರು, ಮಾನ್ಯ ಸಿಎಂ ಅವರು ಕೊಟ್ಟಿದ್ದಾರೆ ಎಂದು ಹೇಳಿದ್ದರು. ಆದರೆ ಈ ರೀತಿ ಅವಹೇಳನಕಾರಿಯಾಗಿ ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡಿರುವುದು ಕಾಂಗ್ರೆಸ್ ಪಕ್ಷ ತೀವ್ರವಾಗಿ ಖಂಡಿಸುತ್ತದೆ. ಜೊತೆಗೆ ಶಾಸಕ ರೆಡ್ಡಿ ಅವರಿಗೆ ಶೋಭದಾಯಕವಲ್ಲ ಎಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಾಮೀದ್ ಮನಿಯಾರ್ ಹೇಳಿದರು. ಇದೇ ರೀತಿ ಮುಖ್ಯಮಂತ್ರಿಗಳ ವಿರುದ್ಧ ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಿದ್ದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆಯನ್ನು ನಡೆಸಲಾಗುತ್ತದೆ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಈ ಎರಡೂ ಬಣದ ಕಾಂಗ್ರೆಸ್ ಕಾರ್ಯಕರ್ತರು ಒಂದೇ ವೃತ್ತದಲ್ಲಿ ಅಕ್ಕಪಕ್ಕ ಇದ್ದರೂ ಸಹ ಒಬ್ಬರಿಗೊಬ್ಬರು ಮುಖ ನೋಡಲಿಲ್ಲ. ಇದರ ಅರ್ಥ ಎರಡೂ ಬಣದಲ್ಲಿ ಒಮ್ಮತ ಇಲ್ಲ ಎಂದು ಮೇಲ್ನೋಟಕ್ಕೆ ಕಂಡುಬಂದಿತು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಗಂಗಾವತಿಗೆ ಬಂದಂತಹ ಸಂದರ್ಭದಲ್ಲಿ ವೇದಿಕೆ ಮೇಲೆ ನಡೆದಂತಹ ಘಟನೆ ಇಂದು ಮತ್ತೆ ಮರುಕಳಿಸಿತ್ತು ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಈ ಪ್ರತಿಭಟನೆಯಲ್ಲಿ ಗಂಗಾವತಿಯ ಕಾಂಗ್ರೆಸ್ನ ಹಿರಿಯ ಮುಖಂಡರು H R Srinath, M Mallikarjuna Nagappa, Lalitha Rani, Srirangadevarayalu ಇನ್ನು ಅನೇಕ ಮುಖಂಡರು ಗೈರಾಗಿದ್ದರು. ಇದಕ್ಕೆ ಸಾಕ್ಷಿಯಂತೆ ಎರಡು ಬಣಗಳ ತಿಕ್ಕಾಟ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬಂದಿದೆ.
ಹಲೋ ಬಂಧುಗಳೇ, ನಮಸ್ಕಾರಗಳು. ನಾನು ನಿಮ್ಮ ಇಕ್ಬಾಲ್ ಅನ್ಸಾರಿ, ಮಾಜಿ ಸಚಿವ ಮಾತನಾಡ್ತಾ ಇದ್ದೇನೆ. ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಸಿದ್ದರಾಮಯ್ಯನವರ ಅಭಿಮಾನಿಗಳು ಬಂದು ನಾಳೆ ದಿವಸ ಇಪ್ಪತ್ತನೇ ತಾರೀಕಿನ ದಿವಸ ಬೆಳಿಗ್ಗೆ ಹನ್ನೊಂದು ಹನ್ನೊಂದು ಮೂವತ್ತು ನಿಮಿಷಕ್ಕೆ ಗಂಗಾವತಿ ನಗರದಲ್ಲಿರ್ತಕ್ಕಂಥ ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಇನ್ನು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಮಾನ್ಯ ಮುಖ್ಯಮಂತ್ರಿ ಅವರ ಬಗ್ಗೆ ಬಹಳ ಹಗುರವಾಗಿ ಅವರು ಮಾತನಾಡಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇಡೀ ಜಿಲ್ಲೆಯಲ್ಲಿ ಈ ಒಂದು ಹೋರಾಟವನ್ನು ನಡೆಸ್ತಾ ಇದ್ದೀವಿ ಮತ್ತು ಸ್ಟ್ರೈಕ್ಗಳನ್ನು ಮಾಡ್ತಾ ಇದ್ದೀವಿ. ಈ ಸ್ಟ್ರೈಕ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಏನು ಅವಹೇಳನಕಾರಿಯಾಗಿ ಜನಾರ್ದನ್ ರೆಡ್ಡಿ ಅವರು ಹೇಳಿದ್ದಾರೆ. ನಾವು ಮಾನ್ಯ ಮುಖ್ಯಮಂತ್ರಿಯವರ ಸಮರ್ಥಕರಾಗಿ ಅಲ್ಲಿ ಆ ಸಂದರ್ಭದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಯಾಕಂದರೆ ಜನಾರ್ದನ್ ರೆಡ್ಡಿ ಯಾವಾಗಲೂ ಬರೇ ಸುಳ್ಳು ಹೇಳದೆ ಅವರ one point agenda. M P ಚುನಾವಣೆಯಲ್ಲಿ ಹೇಳಿದರು, ಮುಸಲ್ಮಾನರ ಮತ್ತು ಹಿಂದುಳಿದ ವರ್ಗದವರ ಮತ್ತು ಎಲ್ಲ ಸಮಾಜದವರ ಗಮನವನ್ನು ಬೇರೆ ಕಡೆ ಸೆಳೀಲಿಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹಿಂದೆ ಹೋಗಿರ್ತಕ್ಕಂಥ ಎಮ್ ಎಲ್ ಎ ಚುನಾವಣೆಯಲ್ಲಿ ನನ್ನ ಜೊತೆಗೆ ಒಪ್ಪಂದ ಆಗಿದ್ದರು ಅಂತ ಹೇಳ್ಬಿಟ್ಟು ಇಂತಿಂಥ ಸುಳ್ಳು ಮಾತುಗಳನ್ನು ಅವ್ರು ಆಡ್ತಾರೆ ಜನಾರ್ದನ್ ರೆಡ್ಡಿಯವರು. ಈಗ ಜನ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನ ಅವ್ರಿಗೆ ಆರಿಸಿದ್ದಾರೆ, ನೀವೇ ನೋಡ್ಕೊಳ್ಳಿ ಅವ್ರು ಯಾವ ಥರ ವರ್ತನೆ ಮಾಡ್ತಾರೆ, ಯಾವ ಥರ ಮಾತುಗಳನ್ನು ಆಡ್ತಾರೆ ಅಂತೇಳಿ. ಅವ್ರ ಕೈಲಿ ಏನು ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ ಜನಾರ್ದನ್ ರೆಡ್ಡಿ ಕೈಲಿ. ಅವರು ಬರೀ ಮಾತೆತ್ತಿದ್ರೆ ಐದು ಸಾವಿರ ಕೋಟಿ ಬರುತ್ತೆ, ಹತ್ತು ಸಾವಿರ ಕೋಟಿ ಬರುತ್ತೆ, ಏನು ಅವ್ರ ಕನಸು ನೋಡ್ತಾ ಇದ್ದಾರೋ, ಜನರಿಗೆ ಹಗಲು ಕನಸು ತೋರಿಸ್ತಾ ಇದ್ದಾರೋ ಅದು ದೇವರಿಗೆ ಗೊತ್ತು. ಆದರೆ ಇವತ್ತು ಒಂದು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥದ್ದು, ಆ ಸ್ಥಾನಕ್ಕೆ ಗೌರವ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ಅವರು ಸಹಿತ ಒಬ್ಬ ಶಾಸಕರಾಗಿ ಅವರಿಗೆ ಏಕವಚನದಲ್ಲಿ ಯಾರಾದರೂ ಮಾತನಾಡಿದಾಗ ಅವ್ರ ಮನಸ್ಸಿಗೆ ಹೆಂಗಾಗುತ್ತದೆ ಅಂತೇಳಿ ಅವರು ಮುಟ್ಟಿ ನೋಡ್ಕೋಬೇಕಾಗ್ತದೆ. ಅವರು ಒಬ್ಬ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು ಮತ್ತು ಉತ್ತಮ ಆಡಳಿತಗಾರರಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ಹಗುರವಾಗಿ ಮಾತಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಕ್ಷದ ಅಭಿಮಾನಿಗಳು, ಮುಖಂಡರುಗಳು, ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ನಾವು ಯಾರೂ ಸುಮ್ಮನೆ ಕುಂದಿರ್ಲಿಕ್ಕೆ ಆಗೋದಿಲ್ಲ. ಇದರ ಶಾಸಕರ ವಿರುದ್ಧ ಪ್ರತಿಭಟನೆ ನಾವು ಭಾಳ ತೀವ್ರ ಸ್ವರೂಪದಲ್ಲಿ ನಾವು ಮಾಡಲೇಬೇಕಾಗಿದೆ. ಅದನ್ನು ಶಾಂತಿಯತೆಯಿಂದ, ಯಾವುದೋ ಥರದ ಕಾನೂನನ್ನು ಕೈಗೆತ್ತಿಕೊಳ್ಳಲಾರದೆ, ಯಾವುದೇ ಸಾರ್ವಜನಿಕರ ಆಸ್ತಿ ಪಾಸ್ತಿ ಹಾನಿ ಉಂಟು ಮಾಡೋದು, ನಷ್ಟ ಉಂಟು ಮಾಡದೆ ಅದು ನಾವು ಧರಣಿಯನ್ನು ಮಾಡಬೇಕಾಗ್ತದೆ, ಪ್ರತಿಭಟನೆ ಮಾಡಬೇಕಾಗ್ತದೆ, ತಾವು ಮಾಡಬೇಕು. ಆದರೆ ಒಂದು ವಿಷಯ ನಾನು ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ಮುಂಜಾನೆ ಸುಮಾರು ಹನ್ನೊಂದು ಹನ್ನೊಂದುವರೆ ಗಂಟೆಗೆ ನನಗೆ ಕೃಷ್ಣ ಇಟ್ಟಂಗಿಯವರು, ಪ್ರಧಾನ ಕಾರ್ಯದರ್ಶಿ, ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್, ಫೋನ್ ಮಾಡ್ತಾರೆ. ಬಯಾಪುರ ಅಂಬರೇಗೌಡರವರು ಮಾತನಾಡ್ತಾರೆ ಅಂಥೇಳಿ. ಬಯಾಪುರ ಅಂಬರೇಗೌಡರು ಮಾತನಾಡಿ ಹೇಳಿದರು ನನಗೆ, ನಾಳೆ ಇಪ್ಪತ್ತನೇ ತಾರೀಕಿನ ದಿವಸ ಗಂಗಾವತಿಯಲ್ಲಿ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ, ಒಂದು ತಾಸಿನ ಧರಣಿ, ತಾವು ಸಾಧ್ಯವಾದರೆ ಬನ್ನಿ ಅಂತ ಎಷ್ಟು ಹೇಳಿದರು. ಆಯಿತು ಅಂತೇಳಿ ಹೇಳಿದೆ ನಾನು. ನಾನೇನು ತಿಳ್ಕೊಂಡೆ, ನನಗೆ ಮೊದಲೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರೆಲ್ಲರಿಗೆ ಫೋನ್ ಮಾಡಲಿಕ್ಕೆ ನಾನು ತಿಳಿಸಿದೆ. ಸಂಜೆ ಹೊತ್ತಿಗೆ ಸುಮಾರು ಆರುನೂರ ಐವತ್ತು ಏಳ್ನೂರು ಕಾರ್ಯಕರ್ತರಿಗೆ ನಮ್ಮ ಕಚೇರಿಯಿಂದ ಫೋನ್ಗಳು ಹೋಗಿದ್ವು. ಸೊ ನಾನು ನಮ್ಮ ಹುಡುಗನಿಗೆ ಹೇಳಿದೆ, ತಿಳ್ಕೊಳ್ಳಿ, ಯಾರೋ ಈಗ ಪೊಲೀಸ್ ಸ್ಟೇಷನಿಂದ ಪರ್ಮಿಷನ್ ತೆಗಿಬೇಕಾಗ್ತದೆ, ಮೈಕಿನ ಪರ್ಮಿಷನ್ ತಗೋಬೇಕಾಗ್ತದೆ, ಅದಕ್ಕೋಸ್ಕರ ತಿಳ್ಕೊಳ್ಳಿ ಅಂತ ಹೇಳಿಬಿಟ್ಟು ಕೃಷ್ಣ ಇಟ್ಟಂಗಿಗೆ ಫೋನ್ ಮಾಡಿ ಅಂತ ಹೇಳಿದೆ. ಮತ್ತು ಬಯಾಪುರ ಅಮರೇಗೌಡರಿಗೆ ಫೋನ್ ಮಾಡಂತ ಹೇಳಿದರು. ಬಯಾಪುರ ಅಮರೇಗೌಡರಿಗೆ ನಮ್ಮ ಹುಡುಗ ಕೇಳಿದರೆ, ಇಲ್ಲೋಡ ಅದು ಜಿಲ್ಲಾ ಇವರು ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ ಅಂತೇಳಿ ಹರಕೆ ಉತ್ತರ ಕೊಟ್ಟಿದ್ದರು. ಅದಾದ ನಂತರ ನಾವು ನೋಡಿದಾಗ ನನಗೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮಾಡಲಾರ್ದವರು ವ್ಯಕ್ತಿಗಳು ಯಾರ್ಯಾರಿದ್ದಾರೆ ಗಂಗಾವತಿಯಲ್ಲಿ, ಈ ನಗರ ಬ್ಲಾಕ್ ಅಧ್ಯಕ್ಷ ಅವ, ಆಮೇಲೆ ಬೇರೆ ಬೇರೆಯವರು ಏನಿದ್ದಾರೆ ಅವರಿಗೆ ಈ ಬಯಾಪುರ ಅಮರೇಗೌಡರು ಮುನ್ಸೂಚನೆಯನ್ನು ಕೊಟ್ಟು ಅವರಿಗೆ ನೀವೆಲ್ಲ ಇದನ್ನು ಮಾಡಿ ಅಂತೇಳಿ ಹೇಳಿ ನನಗೆ ಫೋನ್ ಮಾಡಿ ಕೇವಲ ತಮಗೆ ಸಾಧ್ಯವಾದರೆ ಬನ್ನಿ ಅಂತ ನನಗೆ ಹೇಳ್ತಾರೆ. ಸೊ ನಾನು ನಮ್ಮ ಕಾರ್ಯಕರ್ತರಿಗೆ ಎಲ್ಲರಿಗೆ ಹೇಳಿಬಿಟ್ಟಿದ್ದೆ. ಹಾಗಾಗಿ ಕಾರ್ಯಕರ್ತರೇ, ಅಭಿಮಾನಿಗಳೇ, ತಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವ್ರುಗಳು ಏನೋ ರಾಜಕೀಯ ಮಾಡ್ತಾರೆ ಬಯಾಪುರ ಅಮರೇಗೌಡರು, ಇವರು ಇತ್ತೀಚಿನ ದಿನಗಳಲ್ಲಿ ಭಾಳಷ್ಟು ಈ ಥರ ವಿಶ್ವಾಸಕ್ಕೆ ತಗೊಳ್ಳಾರ್ದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಆ ಲೋಕಸಭೆ ಚುನಾವಣೆಯಲ್ಲಿ ಹಗಲು ರಾತ್ರಿ ಬೆನ್ನ ಹಿಂದೆ ಬಿದ್ದು ನನ್ನಿಂದ ಕೆಲಸ ತಗೊಂಡ್ರು, ನಮ್ಮ ಕಾರ್ಯಕರ್ತರಿಂದ ಕೆಲಸ ತಗೊಂಡ್ರು. ಆಮೇಲೆ ಎಮ್ ಎಲ್ ಸಿ ಚುನಾವಣೆ ಬಂತು, ನಾನು ಬ್ಯಾಂಗ್ಳೂರಿನಲ್ಲೇ ಇದ್ದೀನಿ, ಬ್ಯಾಂಗ್ಳೂರಿನಲ್ಲಿ ಇದ್ದೆ. ಅವ್ರು ಫೋನ್ ಮಾಡಿದಾಗ ಪ್ರತಿಯೊಂದು ಮೀಟಿಂಗಿಗೆ ನಮ್ಮ ಹುಡುಗರಿಗೆ, ಕಾರ್ಯಕರ್ತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಕಳಿಸಿದ್ದೀವಿ. ಕಳಿಸಿದ್ದಾಗ್ಯೂ ಸಹಿತ ಅವರು ಬೆರಳೆಣಿಕೆಯಷ್ಟು ಇರ್ತಕ್ಕಂಥ ಏನೋ ಕಾಂಗ್ರೆಸ್ ಪಕ್ಷದ ವಿರೋಧಿಗಳು ಏನೋ ಎಮ್ ಎಲ್ ಎ ಚುನಾವಣೆಯಲ್ಲಿ ಅದೇ ಜನಾರ್ದನ್ ರೆಡ್ಡಿಗೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಕೈಯಲ್ಲಿ ಇವರು ಅವರಿಗೆ ಮುನ್ಸೂಚನೆ ಕೊಟ್ಟು ನೀವು ಮಾಡ್ತಾ ಇರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದರೆ ನೀವು ಒಂದು ಬೂತ್ ಮಾಡ್ರಿ, ಎರಡು ಬೂತ್ ಮಾಡ್ರಿ ಅಂಥೇಳಿ ಆ ಒಂದು ಭಿಕ್ಷೆ ಥರ ಅವರು ಇದು ಮಾಡಿದ್ದಾರೆ. ಅದಕ್ಕೆ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಏನು ಹೇಳಿದೆ, ಬೇಕಾಗಿಲ್ಲ, ಅದು ಅವರಿಗೆ ವಾಪಸ್ ಕೊಟ್ಬಿಡಿ, ಬಯಾಪುರ ಅಮರೇಗೌಡರಿಗೆ, ಅವ್ರು ಯಾರು ಕೂಡ ಆದ್ರೂ ಮಾಡಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದು ಹೇಳಿದೆ. ಇದು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೀನಿ ಕಾರ್ಯಕರ್ತರೇ, ಯಾಕಂದರೆ ತಮ್ಮ ಗಮನಕ್ಕೆ ಎಲ್ಲ ವಿಷಯಗಳು ಇರಬೇಕಲ್ಲ. ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರ್ಯಾರು ಕೈ ಹಾಕ್ತಾ ಇದ್ದಾರೆ, ಯಾತಕ್ಕೋಸ್ಕರ ಕೈ ಹಾಕ್ತಾ ಇದ್ದಾರೆ, ಇವರ ಹಿಂದೆ ಯಾರಿದ್ದಾರೆ, ಇವರ ಮುಂದಿನ ಉದ್ದೇಶ ಏನು, ಇದೆಲ್ಲರ ಬಗ್ಗೆ ನಾವು ಯೋಚನೆ ಮಾಡಬೇಕಾಗ್ತದೆ ಬಂಧುಗಳೇ. ಇವ್ರು ಹೇಳಿದ ತಕ್ಷಣನೇ ಇವ್ರಿಗೆ ಮತಗಳು ಹಾಕಬೇಕು, ಇವ್ರು ಹೇಳಿದ ತಕ್ಷಣನೇ ಜನಗಳ ಹತ್ರ ಹೋಗ್ಬಿಟ್ಟು ಓಟ್ ಹಾಕಬೇಕು. ನಾಳೆ ಜನಗಳ ಸಮಸ್ಯೆಗೆ ಇವ್ರು ಬಂದು ಸ್ಪಂದನೆ ಮಾಡ್ತಾರಾ? ಹಾಗಾಗಿ ಬಂಧುಗಳೇ, ನಾಳೆ ಮುಂದಿನ ಅದು ಚರ್ಚೆ ನಾವು ನೋಡೋಣಂತೆ. ನಾಳೆ ನಡೀತಕ್ಕಂಥ ಪ್ರತಿಭಟನೆ ಇದೆಲ್ಲ ಭಾಳ ಜೋರಾಗಿ ಪ್ರತಿಭಟನೆ ಮಾಡಿ, ಆಮೇಲೆ ಈ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಎಮ್ ಎಲ್ ಎ ಎಲೆಕ್ಷನ್, ನಾನು ಎಮ್ ಎಲ್ ಎ ನಿಂತಾಗ ನನಗೆ ವಿರುದ್ಧ ಯಾರ್ಯಾರು ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಮಾಡಲಿಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೇ ಈ ಬ್ಲಾಕ್ ಕಾಂಗ್ರೆಸ್ ನಗರ ಅವನಿಂದ ಹಿಡಿದು, ಯುವ ಕಾಂಗ್ರೆಸ್ಲಿಂದ ಹಿಡಿದು, ಹಿಂದುಳಿದ ವರ್ಗದ ಕಾಂಗ್ರೆಸ್ಲಿಂದ ಹಿಡಿದು, ಎಸ್ ಸಿ ಮೋರ್ಚಾಲಿಂದ ಹಿಡಿದು ಅನೇಕ ಜನ ಇವತ್ತು ಬೇರೆ ಬೇರೆಯವ್ರ ಹತ್ರ ದುಡ್ಡು ತಗೊಂಡು ಜನಾರ್ದನ್ ರೆಡ್ಡಿ ಪಕ್ಷಕ್ಕೆ ಮಾಡಿದ್ದಾರೆ. ಇದನ್ನೆಲ್ಲವನ್ನು ಇವ್ರ ಗಮನಕ್ಕೆ ಇದೆ. ಆದರೂ ಸಹಿತ ಇವರಿಗೆ ನಮ್ಮ ಶ್ರಮ ಮತ್ತು ನಮ್ಮ ಕೆಲಸದ ಬಗ್ಗೆ ಇವರಿಗೆ ಅಷ್ಟೊಂದು ಇಷ್ಟ ಇಲ್ಲ. ಅದಿರಲಿ, ನಮ್ಗೇನು ಮಾಡಲಿಕ್ಕೆ ಅವ್ರಿಗೆ ಅವ್ರಿಗೆ ನಮ್ಗೇನು ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನಾಳೆ ನಡೀತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಪರವಾಗಿ ಏನು ಪ್ರತಿಭಟನೆ ನಡೀತದೆ, ಆ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿ ಭಾಗಿಯಾಗಿ ಯಾರೋ ಇವರು ಮುನ್ಸೂಚನೆ ಕೊಟ್ಟು ಅವರಿಂದ ಕೆಲಸಗಳನ್ನು ಮಾಡಿಸ್ಕೊಂತಾರಲ್ಲ, ನೀವು ಅಂಥವರಿಂದ ಅಂತರವನ್ನು ಕಾಪಾಡ್ಕೊಡಿ. ಅಂತರವನ್ನು ಕಾಪಾಡಿಕೊಂಡು ಪ್ರತಿಭಟನೆಯಲ್ಲಿ ದೂರ ಇರ್ರಿ, ಪ್ರತಿಭಟನೆಯಲ್ಲಿ ಭಾಗವಹಿಸ್ರಿ, ಆದರೆ ಸ್ವಲ್ಪ ಗ್ಯಾಪ್ ಇರಲಿ ಪ್ರತಿಭಟನೆಯಲ್ಲಿ.
ಯಾಕಂದರೆ ಅವರೇ ಬೇರೆ, ನಾವೇ ಬೇರೆ. ಹಾಗಾಗಿ ನಮ್ಮವ್ರು ಯಾರ್ಯಾರಿದ್ದಾರೆ ಅಂತರವನ್ನು ಕಾಪಾಡ್ಕೊಳ್ಳಿ. ಸಿದ್ದರಾಮಯ್ಯನವರ ಪರ ನೀವೆಲ್ಲರೂ ಘೋಷಣೆ ಕೂಗಿ ಆ ಪ್ರತಿಭಟನೆ ಯಶಸ್ವಿಯಾಗಿ ನೀವೆಲ್ಲ ಮಾಡಿ. ಯಾಕೆ ಈ ವಿಷಯಗಳನ್ನು ಹೇಳ್ತಾ ಇದ್ದೀನಂದರೆ, ಸ್ವಲ್ಪ ನಮ್ಮ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಬಯ್ಯಾಪುರ ಅಮರೇಗೌಡ ಅವರು ಸ್ವಲ್ಪ ವಿಶ್ವಾಸಕ್ಕೆ ತಗೊಳ್ಳಾರ್ದಂಥ ಕೆಲಸಗಳು ಇತ್ತೀಚೆಗೆ ಭಾಳ ನಡೀತಾ ಇದೆ. ಅದು ನೀವು ಸಹಿತ ಗಮನ ಬಿಡಿ, ನಾನು ಸಹಿತ ನನ್ನ ಗಮನದಲ್ಲಿ ಏನು ಬರ್ತದೆ ಅದು ತಮಗೆಲ್ಲರೂ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಇವರು ಈ ರೀತಿ ನನಗೆ ಹೇಳ್ತಾರೆ, ಸಾಧ್ಯವಾದರೆ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಆಮೇಲೆ ಹೋಗಿ ಮೇಲೆ ನಾ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಇವ್ರು ಚಾಳಿ ಹೇಳ್ತಿರ್ತಾರೆ. ಇವರು ಚಾಳಿ ಹೇಳುವ ಗುಣ ಇವ್ರದ್ದು. ಹಾಗಾಗಿ ನಿಮ್ಗಳಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ, ನಾವು ಇಂಥವರಿಂದ ಎಚ್ಚರದಿಂದ ಇರಬೇಕು ಬಂಧುಗಳೇ. ನಮ್ಮ ಗಂಗಾವತಿಯಲ್ಲಿ ಏನೋ ಎಮ್ ಎಲ್ ಎ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿರೋಧ ಯಾರು ಮಾಡಿದ್ದಾರೆ, ಅವರು ಕಾಂಗ್ರೆಸ್ಸಿಗರೇ ಅಲ್ಲ, ಅವರು ಕಾಂಗ್ರೆಸ್ಸಿಗರೇ ಅಲ್ಲ. ಅವರು ಯಾವತ್ತೂ ಸಹಿತ ಕೆಲವರು ದುಡ್ಡಿನ ಹಿಂದೆ ಹೋಗಿದ್ದಾರೆ, ಕೆಲವರು ಬಿ ಜೆ ಪಿ ಹಿಂದೆ ಹೋಗಿದ್ದಾರೆ. ಈ ಥರ ಇತಿಹಾಸ ಗಂಗಾವತಿಯಲ್ಲಿ ಇದೆ. ಆದರೂ ಕೆಲವರು ಇದ್ದಾರೆ. ಮುಂಬರುವ ದಿನಗಳಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ ಜಿಲ್ಲೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ. ಅವರ ಕ್ಷೇತ್ರ ಬಿಟ್ಟು ಗಂಗಾವತಿ ಕ್ಷೇತ್ರದಲ್ಲಿ ಅವ್ರ ಕಣ್ಣು ಹಾಕ್ತಕ್ಕಂಥ, ಅವ್ರ ಕೈ ಹಾಕ್ತಕ್ಕಂಥ ಅವಶ್ಯಕತೆ ಇಲ್ಲ. ಇವತ್ತು ಉದಾಹರಣೆಗೆ ತಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ಉದಾಹರಣೆಗೆ ಕುಷ್ಟಗಿ ಕ್ಷೇತ್ರದಲ್ಲಿ ನಾವು ಆ ಅಲ್ಲಿ ಇರ್ತಕ್ಕಂಥ ಬಯ್ಯಾಪುರ ಅಮರೇಗೌಡರು ಕಾಂಗ್ರೆಸ್ನಲ್ಲಿದ್ದಾರೆ. ಅವ್ರಿಗೆ ಬಿಟ್ಟು ಅವ್ರಿಗೆ ವಿರುದ್ಧ ಇರ್ತಕ್ಕಂಥವ್ರಿಗೆ ನಾವೇನಾದರೂ ಪಕ್ಷದ ಕೆಲಸ ಹಚ್ಚಿದ್ರೆ ಇವ್ರು ಸುಮ್ಮನಿರ್ತಾರ, ಇವರು ಸಹಿಸ್ಕೊಂತಾರ? ಹಾಗಾಗಿ ಬಂಧುಗಳೇ, ಈ ಒಂದು ಎಲ್ಲ ಒಂದು ವಿಚಾರ ಮಾತ್ರ ತಮಗೆ ತಿಳಿಸಿದ್ದೀನಿ. ಇನ್ನು ಭಾಳ ವಿಚಾರಗಳು ಇದ್ದಾವೆ. ಮುಂದಿನ ದಿನಗಳಲ್ಲಿ ದೇವರ ಅನುಮತಿ ಕೊಟ್ಟರೆ ಅದ್ರ ಬಗ್ಗೆ ನಾನು ತಮಗೆಲ್ಲರ ಗಮನಕ್ಕೆ ತರಲಿಕ್ಕೆ ಬಯಸುತ್ತೇನೆ. ಸದಾ ನಾನು ನೀವೆಲ್ಲರೂ ನಮ್ಮ ಗಂಗಾವತಿ ಅಭಿವೃದ್ಧಿಗೋಸ್ಕರ, ನಮ್ಮ ಗಂಗಾವತಿಯಲ್ಲಿರ್ತಕ್ಕಂಥ ಮತದಾರರು ಜನಗಳು ಏನಿದಾರಲ್ಲ ಅವರ ಅಭಿವೃದ್ಧಿಗೋಸ್ಕರ, ಗಂಗಾವತಿ ಸುಂದರಗೊಳಿಗೋಸ್ಕರ, ಮೂಲ ಸೌಕರ್ಯಗಳನ್ನು ಒದಗಿಸಿಕೊಳ್ಳೋಕ್ಕೋಸ್ಕರ ನಾವು ರಾಜಕೀಯದಲ್ಲಿ ಇದ್ದೀವಿ. ರಾಜಕೀಯ ಮಾಡೋಗೋಸ್ಕರ ರಾಜಕೀಯದಲ್ಲಿ ಇಲ್ಲ. ಇನ್ನೊಬ್ಬರು ಟೊಪ್ಪಿಗೆ ಇನ್ನೊಬ್ಬರು ತಲೆ ಮೇಲೆ ಹಾಕ್ತಕ್ಕಂಥ ಕೆಲಸಕ್ಕೆ ನಾವು ಇಲ್ಲ. ತಮಗೂ ಗೊತ್ತಿದೆ, ನಮ್ಮ ಗಂಗಾವತಿ ಜನಗಳು ಎಲ್ಲರಿಗೂ ಗೊತ್ತಿದೆ.
ಯಾರೂ ಸಹಿತ ದಿಕ್ಕು ತಪ್ಪಿಸ್ಲಿಕ್ಕೆ, ದಾರಿ ತಪ್ಪಿಸ್ಲಿಕ್ಕೆ ಇವರನ್ನು ಪ್ರಯತ್ನಗಳು ಮಾಡ್ತಿರ್ತಾರೆ. ಆ ಪ್ರಯತ್ನಗಳು ಅವ್ರದ್ದು ಎಲ್ಲ ಹುಸಿ ಆಗ್ತದೆ. ತಾವೆಲ್ಲರೂ ಗಟ್ಟಿಯಾಗಿ ನಾಳೆ ಆ ಪ್ರತಿಭಟನೆ ಮಾಡಿ, ಮಾಡಿದ್ದು ಎಲ್ಲ ವಿಡಿಯೋಗಳನ್ನು ಮಾಡ್ಕೊಂಡು ಇಟ್ಕೊಳ್ಳಿ. ಗಂಭೀರವಾಗಿ ವಿಚಾರ ಹೇಳ್ತಾ ಇದ್ದೀನಿ, ವಿಡಿಯೋಗಳು ಚೆನ್ನಾಗಿ ಮಾಡಿಕೊಡಿ. ನಮ್ಮ ಗ್ರೂಪ್ನವ್ರು ಯಾರ್ಯಾರು ಭಾಗವಹಿಸ್ತೀರಾ ವಿಡಿಯೋ ಮಾಡಿಕೊಡಿ. ಯಾಕಂದರೆ ನಾಳೆ ಇವರೆಲ್ಲರೂ ಹೇಳೋರು ಹೋಗಿ ಇವರು ಭಾಗವಹಿಸಿಲ್ಲ, ಅವ್ರು ಭಾಗವಹಿಸಿಲ್ಲ ಅಂಥೇಳಿ, ಆವಾಗ ಆ ವಿಡಿಯೋಗಳು ಫೋಟೋಗಳನ್ನು ನಾವು ಸಮೇತ ಇವತ್ತು ಪ್ರೂಫ್ ನಾವು ಕೊಡಬೇಕಾಗ್ತದೆ. ನಾನು ಯಾರು ಕಂಪ್ಲೇಂಟ್ ಮಾಡಿದ್ರು ಸಹಿತ ನಾವು ಹೆದರೋ ಅವಶ್ಯಕತೆ ಇಲ್ಲ. ಆದರೂ ಇಂತಹ ಒಂದು ವ್ಯಕ್ತಿಗಳಿಗೆ ನಾವು ತಕ್ಕ ಉತ್ತರ ಕೊಡಲಿಕ್ಕೆ ಪ್ರತಿಯೊಂದು ಸಂದರ್ಭದಲ್ಲಿ ನಮ್ಮ ಒಂದು ಇದು ವಾದ ಮಾಡಲಿಕ್ಕೆ ನಾವು ಸಿದ್ಧರಿರಬೇಕಾಗುತ್ತದೆ. ತಮ್ಮೆಲ್ಲರಿಗೆ ಎಲ್ಲ ವಿಷಯಗಳಿಂದ ನಾನು ತಮಗೆ ಜಾಗೃತವನ್ನು ಮೂಡಿಸಿದ್ದೇನೆ. ನಾಳೆ ಪ್ರತಿಭಟನೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ನಮ್ಮ ವಿರೋಧಿ ಗುಂಪು ಏನಿರ್ತದೆ ಕಾಂಗ್ರೆಸ್ಸಿನಲ್ಲಿ, ಅವ್ರಿಗೆ ಯಾರಿಗೂ ನೀವು ಮಾತಾಡೋಕೆ ಹೋಗಬೇಡ್ರಿ. ನಿಮ್ಮ ಪಾಳಿಗೆ ನೀವು ಅಂತರ ಕಾಪಾಡ್ಕೊಳ್ಳಿ. ಅವರ ಗ್ರೂಪ್ ಇದ್ದರೆ ಅವರ ಗ್ರೂಪ್ನಲ್ಲಿ ನಮ್ಮ ಗ್ರೂಪ್ ಮಧ್ಯದಲ್ಲಿ ಗ್ಯಾಪ್ ಇಡ್ರಿ. ಯಾರು ಹೇಳಿದ್ರು ಸಹಿತ ಗ್ಯಾಪ್ ಫಿಲಪ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಪ್ರಕಾರ ನೀವು ಘೋಷಣೆ ಕೂಗಿ, ಸಿದ್ದರಾಮಯ್ಯ ಪರವಾಗಿ ಘೋಷಣೆ ಕೂಗಿ, ತಪ್ಪಿಸ್ತರ ವಿರೋಧ ಘೋಷಣೆಗಳನ್ನು ಕೂಗಿ. ತಮ್ಮೆಲ್ಲರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಶಾಸಕ ಜನಾರ್ದನ ರೆಡ್ಡಿ ವಿರುದ್ಧ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ನಡೆಸಲು ಕಾರಣವೇನು ಎಂದು ಅವಲೋಕಿಸಿ ನೋಡಿದಾಗ, ಈ ಹಿಂದೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕ ಜನಾರ್ದನ್ ರೆಡ್ಡಿಯವರು ಲೋಕಸಭಾ ಚುನಾವಣೆಯ ಬಳಿಕ ಮಾಜಿ ಸಚಿವ ಇಕ್ಬಾಲ್ ಅನ್ಸಾರಿ ಡಸ್ಟ್ಬಿನ್ ಆಗುತ್ತಾರೆ ಎಂಬ ಹೇಳಿಕೆ ಸಹಕಾರವಾಗಿದೆ ಎಂದು ಹೇಳಬಹುದು. ಏಕೆಂದರೆ ಶಾಸಕ ಜನಾರ್ದನ ರೆಡ್ಡಿಯವರು ಮುಖ್ಯಮಂತ್ರಿಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ ಎಂಬ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ. ಅವರು ರಾಜ್ಯದ ಮುಖ್ಯಮಂತ್ರಿಯಾಗಲು ಸಿದ್ದರಾಮಯ್ಯ ನಾಲಾಯಕ್ ಎಂದು ಹೇಳಿದ್ದಾರೆ. ಇದರ ಅರ್ಥ ಯೋಗ್ಯತೆ ಇಲ್ಲ ಎಂದು ಹೇಳಬಹುದು. ಇದು ಅವಹೇಳನ ಎಂಬುದರಲ್ಲಿ ಯಾವುದೇ ಅರ್ಥ ಇಲ್ಲ ಎಂದು ಪ್ರಜ್ಞಾವಂತ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಅಷ್ಟಕ್ಕೂ ನಿನ್ನೆ ನಡೆದ ಕೃಷ್ಣದೇವರಾಯ ವೃತ್ತದಲ್ಲಿ ಕಾಂಗ್ರೆಸ್ ಪಕ್ಷದ ಎರಡೂ ಬಣಗಳು ಅಲ್ಲೇ ಇದ್ದರೂ ಸಹ ಪ್ರತ್ಯೇಕವಾಗಿ ಪ್ರತಿಭಟನೆ ನಡೆಸಿದ್ದು ಗಮನಿಸಿದರೆ ಪಕ್ಷದಲ್ಲಿ ಗೊಂದಲ ಇದೆ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತದೆ.